He used to call all ಅವರ ರೈಟ್ ಬಾಯ್ ಯಾರಿದ್ದಾನೆ ಕೊನೆ ಹುಡುಗ, ಅವರೆಲ್ಲರೂ ಒಟ್ಟಿಗೆ ಊಟಕ್ಕೆ ಕೂತ್ಕೋಬೇಕು. ಅದು ನೆಲದ ಮೇಲೆ ಕೂತ್ಕೊಂಡು ತಿಂತಾ ಇದ್ದಿದ್ದು. ಐವತ್ತಾರು ಐವತ್ತೇಳರ ಸಾರ್ವಜನಿಕ ಸಮಾರಂಭದ ಚಿತ್ರಗಳನ್ನೇ ನೋಡಿ, ಅವ್ರು ಎಂದೂ ಕಾಲ್ ಮೇಲೆ ಕಾಲು ಹಾಕೊಂಡಿದ್ದು ನೋಡೇ ಇಲ್ಲ. ಗೋಕಾಕ್ ಚಳವಳಿ ಎಂಬತ್ತೆರಡರಲ್ಲಿ ಶುರುವಾಗುತ್ತೆ. ಸಾಹಿತಿಗಳು ಇವರೆಲ್ಲ ಮಾತಾಡಿದ್ರೆ ಪೇಪರಲ್ಲಿ ನ್ಯೂಸ್ ಆಗ್ಬೋದೇ ಹೊರತು ಜನಸಾಂದ್ರತೆಯನ್ನು ಅದೇನು ಇದು ಮಾಡ್ತಾ ಇರಲ್ಲ. ಸೊ ರಾಜ್ಕುಮಾರು ಬರ್ತಾ ಇದ್ದಾರೆ ಅಂದರೆ ಇನ್ನೇನು ಅವರು ಸ ನಟ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾನೆ ಬೆಳೆಯ ಅನ್ನೋ ಥರದ್ದು ಧೋರಣೆ. ಬರ್ತಾ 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 ಜನ ಪೂರ್ತಿ ಅದು ಎಲ್ಲಿದ್ರು ಇಡೀ ಮೈಸೂರು ಸಿಟಿಯ ಇರುವೆಗೂಡುಗಳಲ್ಲಿ ತುಂಬಿಕೊಂಡು ಜನ ಬಂದು ದರ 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 ಅಂತ ಬಂದ್ಬಿಡ್ತಾರಲ್ಲ, ನೀವು ಆಶ್ಚರ್ಯ ಪಟ್ಬಿಡ್ತೀರ, ಇಷ್ಟೊಂದು ಜನ ಬರೋದಕ್ಕೆ ಸಾಧ್ಯನಾ?
ಕನ್ನಡ ಚಿತ್ರರಂಗ ಅಂತ ಹೇಳಿದ್ರೆ ಕನ್ನಡ ಚಿತ್ರರಂಗಕ್ಕೆ ಒಂದು ವೆಯ್ಟೇಜನ್ನು ತಂದುಕೊಟ್ಟಂತಹ ಮಹಾನ್ ನಟರು ಅಂದ್ರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಟ ಸಾರ್ವಭೌಮ ಪದ್ಮಭೂಷಣ ಡಾಕ್ಟರ್ ರಾಜ್‌ಕುಮಾರ್ ಅವರು. ಅವರು ಬರೀ ಒಬ್ಬ ನಟರಾಗಿರ್ಲಿಲ್ಲ, ಕನ್ನಡ ನೆಲಕ್ಕಾಗಿ, ಕನ್ನಡ ಜಲಕ್ಕಾಗಿ, ಕನ್ನಡ ನಾಡಿನ ಜನತೆಗಾಗಿ, ಕನ್ನಡದ ಭಾಷೆಗಾಗಿ ಬರೀ ತೆರೆ ಮೇಲೆ ಅಷ್ಟೇ ಅಲ್ಲ, ರಸ್ತೆಗೂ ಕೂಡ ಇಳಿಯೋದಕ್ಕೂ ನಾನು ಹಿಂಜರಿಯಲ್ಲ ಅಂತ ಪಣ ತೊಟ್ಟಂತಹ ಧೀಮಂತ ನಾಯಕ ಅವರು. ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಭಾಷಾ ನೀತಿ ಅಂತ ಬಂದಾಗ ಕನ್ನಡ ಭಾಷೆಗೆ ಆದ್ಯತೆ ಕೊಡಬೇಕು ಅಂತ ಒಂದು ದೊಡ್ಡ ಒಂದು ಸಂಚಲನ ಆಗತ್ತೆ, ಚಳುವಳಿ ಆಗತ್ತೆ. ಅದೇ ನಿಮ್ಗೆಲ್ಲ ಗೊತ್ತಿರುವಂತಹ ಗೋಕಾಕ್ ಚಳುವಳಿ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದ್ರೆ, ಡಾಕ್ಟರ್ ರಾಜ್‌ಕುಮಾರ್ ಅವರನ್ನ ತುಂಬಾ ಹತ್ತಿರದ ಒಡನಾಟದಿಂದ ನೋಡಿದಂತಹ ನಿವೃತ್ತ ಹಿರಿಯ ಪೊಲೀಸ್ ಅಧಿಕಾರಿಗಳಾದಂತಹ ಜೆ ಬಿ ರಂಗಸ್ವಾಮಿ ಸರ್ ನಮ್ಮ ಜೊತೆಗಿದ್ದಾರೆ. ಡಾಕ್ಟರ್ ರಾಜ್‌ಕುಮಾರ್ ಅವ್ರ ಫ್ಯಾಮಿಲಿಗೆ ತುಂಬಾ ಅಕ್ವೆಂಟೆನ್ಸ್ ಅವರಿಗೆ. ಅದರಲ್ಲೂ ಅವರ ಮಕ್ಕಳನ್ನ, ರಾಜ್‌ಕುಮಾರ್ ಅವ್ರ ಮಕ್ಕಳನ್ನ ತುಂಬಾ ಹೋಗೋ ಬಾರೋ ಹುಡುಗನಿಂದ ನೋಡಿರುವಂತ ಅಷ್ಟು ಅಕ್ವೆಂಟೆನ್ಸ್, ಪಾರ್ವತಮ್ಮ ಅವರನ್ನ ಅಕ್ಕ ಅಮ್ಮ ಅಂತ ಮಾತಾಡಿಸಿರುವಂತಹ ಅಕ್ವೆಂಟೆನ್ಸ್, ಮೈಸೂರಿನಲ್ಲಿ ಶಕ್ತಿಧಾಮ ಹೇಗೆ ಶುರುವಾಯಿತು ಅಂದಾಗ ಶುರುವಾಗೋದಕ್ಕೆ ಮುಂಚಿನಿಂದ ನೋಡಿರುವಂತಹ ಅಕ್ವೆಂಟೆನ್ಸ್. ಹಾಗಾದ್ರೆ ಆ ಸ್ವಾರಸ್ಯಕರ ವಿಚಾರಗಳನ್ನ ಅವರಿಂದಾನೇ ಕೇಳಿ ತಿಳ್ಕೊಳ್ಳೋಣ. First let's welcome him. Sir ನಮಸ್ಕಾರ, ಹೇಗಿದ್ದೀರಾ ಸರ್?
ಹಾಂ ನಮಸ್ತೆ. ಹಾಂ ಚೆನ್ನಾಗಿದ್ದೀನಿ.
ಡಾಕ್ಟರ್ ರಾಜ್‌ಕುಮಾರ್ ಅಂದ ಕೂಡಲೇ ಎಷ್ಟೋ ಜನ ಇವತ್ತಿಗೂ ಪೇಚಾಡೋದಂದ್ರೆ, ಛೇ ನನ್ನ ಲೈಫ್ ಟೈಮಲ್ಲಿ ಅವ್ರನ್ನ ಒಂದ್ಸತಿ ಹತ್ತಿರದಿಂದ ನೋಡೋಕ್ಕಾಗ್ಲಿಲ್ವಲ್ಲ, ಎಲ್ಲೋ ಒಂದು ಗ್ಲಿಂಪ್ಸ್ ಸಿಕ್ಕಿದ್ರು ನನ್ನ ಜೀವನ ಪಾವನ ಆಗೋಗ್ತಿತ್ತು, ಅಂಥ ಒಂದು ನಟನನ್ನ, ಅಂಥ ಒಂದು ಮನುಷ್ಯನನ್ನ ನೋಡೋದೇ ಒಂದು ಪುಣ್ಯ ಅಂತ ಭಾವಿಸ್ತಾರೆ.
ಹೌದೌದು,
ಅಂಥದ್ರಲ್ಲಿ ನೀವು ಅವ್ರ ಫ್ಯಾಮಿಲಿಗೆ ತುಂಬಾ ನಿಕಟ ಸಂಬಂಧ ಇರುವಂಥವ್ರು. ಈ ರಾಜ್‌ಕುಮಾರ್ ಅವ್ರಿಗಿನ ನಿಮ್ಮ ಒಡನಾಟ, ಅವ್ರು ಹೇಗಿರ್ತಾ ಇದ್ರು, ಅವರ ವ್ಯಕ್ತಿ, ನೀವು ಹತ್ತಿರದಿಂದ ಕಂಡಂತಹ ರಾಜ್‌ಕುಮಾರ್ ಅವ್ರ ಬಗ್ಗೆ ನಮಗೆ ಹೇಳಿ.
ಓಕೆ. ರಾಜ್‌ಕುಮಾರ್ ಅವ್ರದ್ದು ಒಡನಾಟ ನನಗೆ ತೊಂಬತ್ತ ಏಳರಿಂದ ಎರಡು ಸಾವಿರದ ಒಂದು ಅದು ಆ ಪೀರಿಯಡಲ್ಲಿ ಫ್ರೀಕ್ವೆಂಟಾಗಿ ಮೀಟ್ ಮಾಡ್ತಾಯಿದ್ದು.
ಇಲ್ಲಿ ನಂದು ಮತ್ತೊಂದು ಪ್ರಶ್ನೆ ಅಂದ್ರೆ, ನೀವೊಬ್ಬ ಪೊಲೀಸ್ ಅಧಿಕಾರಿ, ಅವರೊಬ್ರು ನಟ.
ಹಾಂ, ಹೌದೌದು.
ಈ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಆಕ್ಟಿಂಗ್ ಡಿಪಾರ್ಟ್ಮೆಂಟ್ಗೂ ಹೆಂಗ್ ಸಿಂಕ್ ಆಯ್ತು ಅಂತ?
ಹೇಗೆ? ಯಾಕೆಂದರೆ ಎಲ್ಲಿ ಹೋಗಲಿ ಪೊಲೀಸ್ನವ್ರಿಗೊಂದು ಲಿಂಕ್ ಬರುತ್ತೆ. ರಾಜ್ಕುಮಾರ್ ಅವ್ರನ್ನ ನಾನು ಮೊದಲು ನೋಡಿದ್ದು, ಮೊದಲು ಅಂದರೆ ಹೊರಗಡೆ ಎಲ್ಲ ಮ್ಯೂಸಿಕಲ್ ನೈಟ್ಸಲ್ಲಿ ನೋಡಿದ್ದೆ.
ಹಾ,
ಆದರೆ ಹೊಸ ಬೆಳಕು ಅಂತ ಒಂದು ಸಿನಿಮಾ ಬಂತು ಎಂಬತ್ತೊಂದರಲ್ಲಿ, ಅದರ ಶೂಟಿಂಗ್ ನಡೀತಾ ಇತ್ತು ಲಲಿತ್ ಮಹಲಲ್ಲಿ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಸೊ ನಾನಲ್ಲಿ ನಜರ್ಬಾದ್ನಲ್ಲಿದ್ದೆ. ಹೀಗಾಗಿ ಬಂದೋಬಸ್ತ್ ಕರ್ತವ್ಯಕ್ಕಾಗಿ ನಾನಲ್ಲೇ ನಿಯೋಜನೆ ಮಾಡಿದರು.
ಹ್ಮ್ ಹ್ಮ್
ಆಗ ರಾಜ್ಕುಮಾರ್ ಅವ್ರನ್ನ ಹತ್ತಿರದಿಂದ ನೋಡಿದ್ದು. ಅಂದರೆ ಯಾವ ರೀತಿಯ ಪರಿಚಯನೂ ಇಲ್ಲ, ಏನಿಲ್ಲ, ಒಬ್ಬ ನಟನಾಗಿ ಅವ್ರನ್ನ ನಾವು ಕಣ್ ತುಂಬಿಕೊಂಡಿದ್ದಂಥವ್ರು.
ಓಕೆ. ಹಾ, ಎಸ್.
ಆಮೇಲೆ ಅವರು ಮಧ್ಯಾಹ್ನ ಊಟಕ್ಕೆ ಕೂತ್ಕೊಂಡ್ರೆ use to call all ಅವರ ರೈಟ್ ಬಾಯ್ ಯಾರಿದ್ದಾನೆ, ಕೊನೆ ಹುಡುಗ, ಅವರೆಲ್ಲರೂ ಒಟ್ಟಿಗೆ ಊಟಕ್ಕೆ ಕೂತ್ಕೋಬೇಕು.
ಹ್ಮ್ ಹ್ಮ್
ಅದು ನೆಲದ ಮೇಲೆ ಕೂತ್ಕೊಂಡು ತಿಂತಾ ಇದ್ದಿದ್ದು. ಈಗಿನ ಟೇಬಲ್ ಕಲ್ಚರು ಇಲ್ಲ, ಇನ್ನೂ ಪೂರ್ತಿ ಆವರಿಸಿರಲಿಲ್ಲ.
ಹೌದು ಹೌದು ಹೌದು.
ಲಲಿತ್ ಮಹಲ್ ಹಿಂಭಾಗದಲ್ಲಿ ಒಂದು ಇದಿದೆ, ಎಂಥದ್ದು ಮರಗಳೆಲ್ಲ ಇದೆ, ಅಲ್ಲಿ ಇಟ್ಕೊಂಡು ವನಭೋಜನದ ಥರ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ನಾನು ಪಕ್ಕನೇ ಕುಳಿತುಕೊಂಡು ಊಟ ಮಾಡಿದಂಥವ್ರು. ನೋಡಿದ್ರೆ ಅವ್ರು ನಾನು ಬಹಳ ವರ್ಷದಿಂದ ಅವ್ರಿಗೆ ಪರಿಚಯ ಇದ್ದೀನಿ ಅನ್ನೋ ಥರ ಅಷ್ಟು ಇದಾಗಿ ಮಾತಾಡ್ತಾರೆ. ಜನರೆಲ್ಲ ಮಾತಾಡ್ತಾರೆ, ಬಟ್ ನೀವ್ಯಾರು, ಹೌದಾ, ಈ ಥರ ಪ್ರಶ್ನೆಗಳೇ ಉದ್ಭವ ಆಗಲ್ಲ.
ಹ್ಮ್
ಹೌದಾ, ಹಾಂ ಬನ್ನಿ ಅಂತಂದರೆ ಅಲ್ಲೇ ಅಲ್ಲಿಂದಲೇ ಮಾತು ಸ್ಟಾರ್ಟ್ ಆಗುತ್ತೆ.
ವಿಶ್ವಾಸವಾಗಿ.
ಹಾಂ, ವಿಶ್ವಾಸವಾಗಿ. ಅದು ಎಷ್ಟು ಮಗುವಿನಂಥ ಮನಸ್ಸು ಅಂತಂದರೆ, ನಾನು ಆಮೇಲೆ ಅವ್ರನ್ನ ಭಾಳಷ್ಟು ಬಾರಿ ಅವ್ರ ಮನೆಯಲ್ಲಿ ಇನ್ನೊಂದೊಂದು ಕಡೆ ಎಲ್ಲ ನೋಡ್ತಾ ಇದ್ದಲ್ಲ. ಇವನ್ ಅವ್ರ ಮನೆಗೆ ಹೋದರೆ ಜನಗಳು ವಿಸಿಟರ್ಸ್ ಇದ್ದೇ ಇರೋರು.
ಹ್ಮ್
ಇವರು ಆರ್ಡಿನರಿ, ಅವ್ರಿಗೆ ಯಾವ ಇನ್ಹಿಬಿಷನ್ನು ಇಲ್ಲ. ಮನೆಯಲ್ಲಿ ಒಂದೊಂದ್ಸರಿ ಬರ್ಮುಡಾ ನಿಕ್ಕರ್ ಥರದ್ದು ಹಾಕೊಂಡಿರೋರು, ಪಂಚೆ ಉಟ್ಕೊಂಡಿರೋರು, ಆಮೇಲೆ ಹಾಗೆ ನಡ್ಕೊಂಡು ಬರೋರು.
ಹ್ಮ್ ಹ್ಮ್ ಹ್ಮ್
ಬಂದವ್ರನ್ನ ಮಾತಾಡಿಸ್ಬಿಟ್ಟು ಮನೆ ಬಾಗಿಲು ತನಕ ಬಿಟ್ಟು ನಮಸ್ಕಾರ ಮಾಡಿ ಬಂದ್ರೆ ಅಲ್ಲಿ ಇನ್ಯಾರಾಗೂ ನಿಂತಿರೋರು, ಅವ್ರಿಗೆ ನಮಸ್ಕಾರ ಮಾಡ್ಕೊಂಡು ಮತ್ತೆ ಕರ್ಕೊಂಡು ಹೋಗೋರು.
ಹಾ ಹ್ಮ್
ಅವ್ರಿಗಿನ್ನ ಒಂದಷ್ಟೊತ್ತು ಮಾತಾಡಿ ವಾಪಸ್ ಮತ್ತೆ ಬಿಡೋದು, ನಮಸ್ಕಾರ ಮಾಡೋದು, ಇದೇ ಥರ ನಡೀತಾ ಇತ್ತು. ಬಟ್ ಒಂದು ದಿನತ್ತು, ಯಾಕೆಂದರೆ ಜನರ ಜೊತೆ ಅತ್ಯಂತ ವಿನಯಶೀಲನರಾಗಿ ಯಾವಾಗಲೂ ನಡ್ಕೊಂಡವರು.
ಹ್ಮ್ ಹ್ಮ್
ನೀವು ರಾಜ್ಕುಮಾರ್ ಅವರ ಯಾವುದೇ ಜ ಅರವತ್ತ ಐವತ್ತಾರು ಐವತ್ತೇಳರ ಸಾರ್ವಜನಿಕ ಸಮಾರಂಭದ ಚಿತ್ರಗಳನ್ನೇ ನೋಡಿ, ಅವ್ರು ಎಂದೂ ಕಾಲ್ ಮೇಲೆ ಕಾಲು ಹಾಕೊಂಡಿದ್ದು ನೋಡೇ ಇಲ್ಲ.
ಹೌದು.
ಹೀಗೆ ಹೀಗೆ ಕೂತ್ಕೊಳ್ತಾ ಇದ್ರು.
ಹ್ಮ್
ನನಗಿಂತ ಕಿರಿಯರಿಲ್ಲ, ಈ ರೀತಿಯಾದಂಥ ಒಂದು ವ್ಯಕ್ತಿತ್ವ ಅದು ಮೊದಲಿಂದ ಅವರು ಹಾಗೆ ರೂಢಿಸ್ಕೊಂಬಂದರು. ಹೀಗಾಗಿ ಅವ್ರ ವಿರುದ್ಧ ಎಷ್ಟೋ ಜನ ಈ ಪಿಸುಣರು ಅಂತ ನಾವು ಹೇಳ್ತೀವಲ್ಲ, ಅವ್ರು ಏನೇನೋ ಚಾಡಿಗಳನ್ನು ಹೇಳೋದು, ಅವನ ಅಂಥವನು ಇಂಥವನು ಅಂತ ಸುಮ್ಮನೆ ಅಪಪ್ರಚಾರಗಳನ್ನು ಮಾಡೋದು, ಇವೆಲ್ಲ ಇದ್ದರೂ ಯಾವುದ್ರ ಬಗ್ಗೆನೂ ಅವರು ತಲೆ ಕೆಡಿಸ್ಕೊಳ್ಳಿ.
ಹ್ಮ್ ಹೌದು. ಹ್ಮ್ ಹ್ಮ್
ಅವ್ರು ಒಂದೆರಡು ಮೂರು ಹೇಳೋರು, ನಾನೇನು ನಾಲ್ಕನೇ ಕ್ಲಾಸ್ ಓದಿರೋ ಅಂತ ಅವಿದ್ಯಾವಂತ, ನಾನು ಹೋಗಿ ತಿರುಪತಿ ದೇವಸ್ಥಾನಕ್ಕೆ ಹೋಗಿ ಸ್ವಾಮಿ ಗೋವಿಂದ ಅಂತ ನಿಂತ್ಕೊಂಡ್ಬಿಟ್ರೆ ನಾನೇನು ಒಂದ್ಸರಿ ಕೈ ಮುಗಿದ್ರೆ ಸಾಕು, ಜನನೇ ಕರ್ಕೊಂಡೋಗಿ ದರ್ಶನ ಮಾಡಿಸಿ ಕರ್ಕೊಂಬಂದ್ಬಿಡ್ತಾರೆ.
ಹ್ಮ್ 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 ಹಾ <laughs>
ಈ ಥರ ಅವ್ರು ಮಾತಾಡ್ತಾ ಇದ್ದು.
ಹೌದು ಹೌದು.
ಅದರಲ್ಲಿ ಯಾವ ಕೃತಕತೆಯೂ ಇಲ್ಲ.
ಹಾ
He was like that.
Okay.
ಯಾಕೆಂದರೆ ಒಂದು ಎರಡು ಘಟನೆ ಎಲ್ಲ ಆದರೆ ನಾವು ಯಾಕೆಂದರೆ ಹಾಗೆಲ್ಲ ಹುಡುಗರಾಗಿದ್ದೋ ಪ್ರತಿಯೊಂದೂ ಕುಹಕದಿಂದ ನೋಡೋದು, ಅದ್ರ ಬಗ್ಗೆ ಕುಹಕವಾಗಿ ಕಾಮೆಂಟ್ ಮಾಡೋದು ಇದ್ದೇ ಇತ್ತು.
ಹ್ಮ್ ಹೌದು ಹೌದು. ಓಕೆ.
ರಾಜ್ಕುಮಾರ್ ಅವ್ರನ್ನೇ ನಾವು ಬಿಡ್ತಾ ಇರಲಿಲ್ಲ, ಅವ್ರಿಂದ ಏನಾಗಬೇಕಾಗಿದೆ ಆ ಥರ ಇರೋದು.
ಅದು
ಆದರೆ ನಮ್ಮ ಎಲ್ಲ ಆ್ಯಸಿಡ್ ಟೆಸ್ಟ್ಗಳನ್ನು ಮೀರಿ ಒಂದು ದೊಡ್ಡ ವ್ಯಕ್ತಿತ್ವ ಇತ್ತು.
ಗ್ರೇಟ್.
ಹೀಗಾಗಿ ಅವ್ರದ್ದು ಗೋಕಾಕ್ ಚಳವಳಿ ಎಂಬತ್ತೆರಡರಲ್ಲಿ ಶುರುವಾಗುತ್ತೆ. ಹಾಗೆಲ್ಲ ಸಾಹಿತಿಗಳು, ಕಲಾವಿದರು ಇದ್ದವರೆಲ್ಲ, ಕಲಾವಿದರು ಇನ್ನೂ ಬಂದಿರಲ್ಲ, ಸಾಹಿತಿಗಳೆಲ್ಲ ದೊಡ್ಡ ಪ್ರಮಾಣದಲ್ಲಿ ಸ್ಟ್ರೈಕ್ ಮಾಡ್ತಾ ಇರ್ತಾರೆ.
ಹ್ಮ್
ಆಮೇಲೆ ವಿದ್ಯಾರ್ಥಿಗಳು ಎಲ್ಲ ಚಳವಳಿಗೆ ಶುರುವಾಗ್ಬಿಡುತ್ತೆ.
ಹ್ಮ್
ಕೊನೆಗೆ ರಾಜ್ಕುಮಾರ್ ಬರ್ತಾರೆ ಎಂಬತ್ತೆರಡರಲ್ಲಿ ಎಂಬತ್ತೆರಡರಲ್ಲಿ ಎಂಬತ್ತೆರಡು ಎಂಬತ್ತೊಂದು ಎಂಬತ್ತೆರಡರಲ್ಲಿ ಇದು ನಡೆಯೋಕ್ಕೆ ಶುರುವಾಗಿದ್ದು.
ಇದು ಎಂಬತ್ತರ ದಶಕದಲ್ಲಿ. ಹ್ಮ್
ಎಂಬತ್ತೊಂದರಲ್ಲಿ ಒಂದು ಮೊಮೆಂಟಮ್ ತೊಗೊಂಡಿರುತ್ತೆ, ಬಟ್ ಅತ್ಯಂತ ಕ್ಷೀಣವಾದ ದನಿ ಅದು.
ಹ್ಮ್
ಸಾಹಿತಿಗಳು ಇವರೆಲ್ಲ ಮಾತಾಡಿದ್ರೆ ಪೇಪರಲ್ಲಿ ನ್ಯೂಸ್ ಆಗ್ಬೋದೇ ಹೊರತು ಜನಸಾಂದ್ರತೆಯನ್ನು ಅದೇನು ಇದು ಮಾಡ್ತಾ ಇರಲ್ಲ, ಆ ಥರದ್ದಿರುತ್ತೆ.
ಹಾ
ಸೊ ರಾಜ್ಕುಮಾರು ಬರ್ತಾ ಇದ್ದಾರೆ ಅಂದರೆ ಇನ್ನೇನು ಅವರು ಸ ನಟ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾನೆ ಬಿಡಯ ಅನ್ನೋ ಥರದ್ದು ಧೋರಣೆ.
ಓಕೆ.
ಆವತ್ತು ಮ ಇದರಲ್ಲಿ ಮೈಸೂರಿನಲ್ಲಿ ಅವರು ಗೋಕಾಕ್ ಚಳವಳಿ ಇದಕ್ಕಾಗಿ ಬೆಂಗಳೂರಿನಿಂದ ಎಲ್ಲ ಕಲಾವಿದರು ಬರ್ತಾ ಇದ್ದಾರೆ ರಾಜ್ಕುಮಾರ್ ನೇತೃತ್ವದಲ್ಲಿ. ಇದರಲ್ಲಿ ಟೌನ್ ಹಾಲಲ್ಲಿ ಮೀಟಿಂಗ್ ಅಂತ.
ಹ್ಮ್
ಆ ಎಷ್ಟಿದೆ ಇದು ಅಂತಂದರೆ ನಾಲ್ಕೇ ಸಾಲಿನ ಇದು ಸುದ್ದಿ ಅದು.
ಚಿಗಳಿದೆ. ಹಾ
ಅದು ಕಾರ್ನರಲ್ಲಿ ಇಂದು ರಾಜ್ಕುಮಾರ್ ಸಭೆ ಅಷ್ಟೇ.
ಹ್ಮ್ ಹ್ಮ್
ಆಮೇಲೆ ಅದು ಹೇಗಿತ್ತು ಅಂದರೆ ಬೆಳಗ್ಗೆಯಲ್ಲಿ ಸುಮಾರು ಹನ್ನೊಂದು ಗಂಟೆಗೆ ಅವರು ಟೌನ್ ಹಾಲಿಗೆ ಬರ್ತಾರೆ. ಹಾಫ್ ಆನ್ ಅವರ್ ಅಷ್ಟೇ ಭಾಷಣ. ಅಲ್ಲಿಂದ ಮುಂದಕ್ಕೆ ನಂಜನಗೂಡಿಗೆ ಹೋಗ್ತಾರೆ. ನಂಜನಗೂಡಿಂದ ಬಂದವರು K R Nagar Hassan halt ಅಂತ ಪ್ರೋಗ್ರಾಮ್ ಇತ್ತು.
ಪ್ರೋಗ್ರಾಮ್ ಇತ್ತು. ಓಕೆ,
ಸೊ ಇಲ್ಲಿ ಏನು ಇನ್ನು ಅರ್ಧ ಗಂಟೆಗೆ ಇನ್ನು ಯಾರು ಬರ್ತಾರೆ, ಯಾರು ಇಲ್ಲ ಅಂತ ನಾನು ನಾನು ಮತ್ತು ನಮ್ಮ ಸಿಬ್ಬಂದಿ, ಯಾಕೆಂದರೆ ಆಯಾ ಪೊಲೀಸ್ ಡಿವಿಷನ್ಗೆ ಬಂದೋಬಸ್ತ್ ಇರುತ್ತೆ, ನಮ್ಮನ್ನೆಲ್ಲ ಹಾಕಿದ್ರು ಸ್ಕೆಲಿಟನ್ ಸ್ಟಾಫ್ ಅಂತ ಹೇಳ್ತೀವಿ.
ಕರೆಕ್ಟ್. ಹ್ಮ್ ಹ್ಮ್
ಅಂದ್ರೆ ಅಂಥ ದೊಡ್ಡ ಮಹತ್ತರವಾದ ಇದೇನಲ್ಲ, ಸಿನಿಮಾ ನಟರು ಬರ್ತಾರೆ, ಅದಕ್ಕೋಸ್ಕರ ಒಂದು ಹದಿನೈದು ಜನ ಕಾನ್ಸ್ಟೇಬಲ್ ಹಾಕಿದರು.
ಹಾ ಹ್ಮ್ ಹ್ಮ್ ಹ್ಮ್
ನಾನು ನಮ್ಮ ಇನ್ನೊಂದೆರಡು ಮೂರು ಜನ ಇನ್ಸ್ಪೆಕ್ಟರ್ಸ್ ಎಲ್ಲ ಅಲ್ಲಿ ಬಂದೋಬಸ್ತಿಗೆ ಹೋಗಿದ್ದೀವಿ.
ಓಕೆ.
ಯಾರೂ ಇಲ್ಲ ಅಲ್ಲಿ ಹತ್ತು ಗಂಟೆಗೆ ಹೋದರೆ.
ಹ್ಮ್
ಆಮೇಲೆ ಓಂಕಾರ್ ರಾಜು ಅಂತ ಹೇಳಿ, ಮಣಿರಾಜು ಅಂತ ಹೇಳಿ ಒಬ್ಬರು ಆಮೇಲೆ ಮೇಯರ್ ಆಗಿದ್ದರು.
ಓಕೆ.
ಈ ಮೈಕ್ ಗೀಕ್ಗಳೆಲ್ಲ Omkar sound system ಅಂತಿದೆಯಲ್ಲ ಅವರು, ಅವರೆಲ್ಲ ಮೈಕ್ ಎಲ್ಲ ಕಟ್ತಾಯಿದ್ರು ಖಾಲಿ ಖಾಲಿ ಮೈದಾನ ಅಲ್ಲೆಲ್ಲೋ ಇದು ಮಾಡಿಕೊಂಡು.
Sound system, yes. ಹ್ಮ್ ಹ್ಮ್
ಆಮೇಲೆ ಏನು ರೀ ಇದು ಇಷ್ಟೊಂದು ಕಟ್ಟಿಸ್ತಾ ಇದ್ದೀರಾ ಅಂತ ನಾನು ಕೇಳಿದೆ. ಅದು ಸದಾನಂದ್ ಅಂತ ಹೇಳಿ ಹೊಸ ಬೆಳಕು ಫಿಲ್ಮ್ ಪ್ರೊಡ್ಯೂಸರ್ ಅವರು ಇದ್ದರು, ಮತ್ತು ರಾಜ್ಕುಮಾರ್ ಅಭಿಮಾನಿ ಸಂಘದ ಅಧ್ಯಕ್ಷರಾಗಿದ್ದರು.
ಹ್ಮ್ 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 ಓಕೆ.
ಸೊ ಅವ್ರನ್ನ ಕೇಳಿದೆ, ಒಂಥರ ಲೇವಡಿ ಧ್ವನಿ, ಏನು ರೀ ಇಷ್ಟು ಇದು ಖಾಲಿ ಮೈದಾನಕ್ಕೆ ಇಷ್ಟೊಂದು ಕಟ್ಟಿಸ್ತಾ ಇದ್ದೀರಾ ಅಂತ.
ಹ್ಮ್ ಹಾ
ಇಲ್ಲ ಸರ್ ಬರ್ತಾರೆ ಜನ ಅಂತ. ನೋಡಿದ್ವಲ್ಲ ಅದ್ರ ಬೆಳೆಕಾಳನ್ನ ಪೇಪರಲ್ಲಿ ಒಂದು ಕಡೆನೂ ಇಲ್ಲವೇ ಇಲ್ವಲ್ರಿ, ಏನು ಬಂದೋಗುತ್ತೆ.
ಹ್ಮ್ ಅಂತ ನೀವೇ ವ್ಯಂಗ್ಯವಾಗಿ ಹೇಳಿದ್ರಾ?
ನಾನೇ ವ್ಯಂಗ್ಯವಾಗಿ ಹೇಳ್ತೀನಿ, ವ್ಯಂಗ್ಯವಾಗಿ ಹೇಳಂಗಿತ್ತದು.
ಹ್ಮ್ ಹ್ಮ್ ಹ್ಮ್
ನಮಗೆ ನಮ್ಮ ಕೆಲಸ ಬಿಟ್ಬಿಟ್ಟು ಇಲ್ಲಿ ಬಂದು ಬಂದೋಬಸ್ತ್ ಮಾಡೋದಾಗಿದೆಯಲ್ಲ.
ಕರೆಕ್ಟ್. ಹ್ಮ್
ಈಗ ಏನೋ ಒಂದು ಜನಗಳು ಬರ್ತಾರೆ ಅಂತಂದ್ರಲ್ಲ, ಬಂದು ಒಂದು ಇಪ್ಪತ್ತೈದು ಜನ ಬಂದಿರೋದಕ್ಕೆ ನಾವು ಹಾಹಾಕಾರ ಮಾಡ್ಕೊಂಡು ಬರ್ತಾ ಇದ್ದೀವೇನೋ.
ನಿಜ ನಿಜ ನಿಜ.
ಆಮೇಲೆ ಎಷ್ಟೋ ಬಾರಿ ಪತ್ರಿಕೆಗಳಲ್ಲಿ ತಾವೇ ಓದಿದ್ದೀರ, ಬರ್ತಾರೆ ಬರೀ ಪೊಲೀಸ್ನವ್ರ ಸಂಖ್ಯೆಯೇ ಜಾಸ್ತಿ ಇತ್ತು, ಈ ಥರ ಇದ್ದೇ ಇರುತ್ತೆ.
ಹ್ಮ್
ಇಂಥ ಟೀಕೆಗಳನ್ನು ನಾವು ನೋಡಿದ್ದು ನಾವು.
ಹಾ ಹಾ
ಆಮೇಲೆ ನಮ್ಮ ಇವರು ಎಸ್ ಪಿ ಅವರು ಅಂತಂದರು, ಈಗಾಗಲೇ ಅವರು ರಾಮನಗರದಲ್ಲಿ ಫಂಕ್ಷನ್ ನಡೀತಾ ಇದೆ, ಮೈಸೂರಿಗೆ ಬರೋದ್ರೊಳಗೆ ಹನ್ನೊಂದುವರೆ ಆಗುತ್ತೆ ಅಂತ ಒಂದು ಮೆಸೇಜ್ ಕೊಟ್ಟರು.
ಹ್ಮ್ ಹ್ಮ್
ನಾ ಹೆಚ್ಚು ಕಡಿಮೆ ಅಲ್ಲಾಗಲೇ ಹನ್ನೊಂದು ಗಂಟೆ ಆಗ್ತಾ ಇದೆ ನಮ್ಮಲ್ಲಿ, ಇನ್ನು ಏನೂ ಇಲ್ಲ ಇಲ್ಲ ಒಬ್ಬರೂ ಇಲ್ಲ, ಪ ಒಂದು ಒಂದು ನರಪಿಳ್ಳೆ ಕೂಡ ಇಲ್ಲ.
ಹ್ಮ್ ಹ್ಮ್
ಆಮೇಲೆ ಈಗಲ ಹಾಗೆ ಸ್ವಲ್ಪ ಕವರರ್ ಆಗಿದೆ, ಆಗೋದೆಲ್ಲ ಓಪನ್ ಆಗಿಬಿಟ್ಟಿತ್ತು, ಬಟಾ ಬೈಲು ಅಂತಾರಲ್ಲ ಆ ರೀತಿ.
ಹ್ಮ್ ಹೌದು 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 ಹೌದು.
ಬಸ್ ಸ್ಟ್ಯಾಂಡಿಂದ ಹಾಗೆ ನೇರವಾಗಿ ನಡ್ಕೊಂಡು ಬರೋ ಹಾಗೆ ಮೈದಾನ ಇತ್ತು.
ಹ್ಮ್ ಹ್ಮ್
ಇವರೆಲ್ಲ ಅದನ್ನು ಕಟ್ಟಿಸ್ತಾ ಇದ್ರು, ಇವ್ರಿಗಿನ್ನೂ ಇವ್ರದೇ ಮುಗ್ದಿರಲಿಲ್ಲ. ಯಾಕೆ ಮತ್ತೆ ಸ್ಟೇಜ್ ಎಲ್ಲಿ ಅಂತಂದರೆ, ಸ್ಟೇಜ್ ಏನಿಲ್ಲ ಸರ್, ಬಿಲ್ಡಿಂಗ್ ಇದೆಯಲ್ಲ ಮೇಲ್ಗಡೆ ನಿಂತ್ಕೊಂಡು ಮಾತಾಡಿ ಕೈ ಮುಗಿದು ಹೋಗ್ತಾರೆ. ಅವರು ಅದನ್ನು ಕ್ಯಾಶುವಲ್ ಆಗಿ ತೊಗೊಂಡಿದ್ರು ಅಂತ ಕಾಣುತ್ತೆ.
ತಗೊಂಡಿದ್ದಾರೆ.
ಮಾಡ್ರಪ್ಪ ಮಾಡಿ ಅಂತ ಹೇಳಿ ನಾವು ಒಂದಷ್ಟು ಅವ್ರನ್ನೊಂದಷ್ಟು ತಮಾಷೆ ಮಾಡಿಕೊಂಡು ಅಲ್ಲೇ ನಿಂತ್ಕೊಂಡಿದ್ದು.
ಹ್ಮ್ ಓಕೆ.
ಆಮೇಲೆ ಶ್ರೀರಂಗಪಟ್ಟಣ ಮಂಡ್ಯಕ್ಕೆ ಬಂದರು, ಶ್ರೀರಂಗಪಟ್ಟಣ ಬಂದರು, ಆಗಲೇ ಹನ್ನೆರಡು ಗಂಟೆ.
ಹ್ಮ್
ಇವ ಆವ ಆವಾಗಲೂ ಕೂಡ ಜನ ಇಲ್ಲ.
ಓಕೆ.
ಅಲ್ಲೊಂದು ಇಲ್ಲೊಂದು ಒಂದು ಇನ್ನೂರು ಮುನ್ನೂರು ಜನ ಸೇರ್ಕೊಂಡಿದ್ರು. ಅದು ತೆಳುವಾಗಿ ಏನಾರ ರಾಜ್ಕುಮಾರ್ ಬಂದರೆ ಒಂದ್ಸರಿ ಹಿಂಗೆ ನೋಡ್ಕೊಂಡು ಹೋಗೋಣ, ಯಾಕೆಂದರೆ ಶ್ರೀನಾಥ್ ಇವರೆಲ್ಲ ವಿಷ್ಣುವರ್ಧನ್ ಎಲ್ಲ ಎಲ್ಲ ಬರ್ತಾ ಇದ್ದಾರೆ ಕನ್ನಡ ನಟರು ಅನ್ನೋದೊಂದು ಸುದ್ದಿ ಇತ್ತಲ್ಲ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಇವ್ರು ಏನೇ ಕೆಪಾಸಿಟಿ ಮಾಡಿದ್ರು ಮುನ್ನೂರು ಮುನ್ನೂರೈವತ್ತು ಜನಕ್ಕೆ ಬಿದೋಯ್ತು.
ದಾಟಲ್ಲ. ಹ್ಮ್
ಆಮೇಲೆ ಏನಿದ್ರು ಹಾಫ್ ಆನ್ ಅವರ್ ಆದ್ರಿಂದ ಮುಂದಕ್ಕೆ ಹೋಗ್ತಾರೆ ಅಂತ ಹೇಳಿ ನಾವು ಕಾಯ್ಕೊಂಡಿದ್ದು. ಅಷ್ಟೊತ್ತಿಗೆ ಶ್ರೀರಂಗಪಟ್ಟಣದ ಹತ್ರ ಸಿಕ್ಕಾಪಟ್ಟೆ ರಶ್ಶು ಜ ಇದಾಗ್ತಾ ಇದೆ, ಜನಜಂಗುಳಿ ತಡೆಯೋಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ನಮ್ಮ ಎಸ್ ಪಿ ರೇವಣ್ ಸಿದ್ದರವರು ಬಂದ್ಬಿಟ್ರು.
ಓಕೆ.
ಯೂಶಲಿ ಬರೋದಿಲ್ಲ ಅಂತ ಇದಕ್ಕೆ ರೀ ಇವೆಲ್ಲ ಎಲ್ಲ ಸ್ಟೇಷನ್ಗೂ ಕಾಲ್ ಮಾಡಿ ಬೇಗ ಕರೆಸಿ, ಎಲ್ಲರನ್ನೂ ಬೇಕಾಗುತ್ತೆ, ಜನ ತುಂಬ ಚಾನ್ಸಸ್ ಇದೆ, ಅವರೇನೋ ಇಲ್ಲಿ ಮೆರವಣಿಗೆ ಬೇರೆ ಮಾಡ್ತಾರಂತೆ.
ಹ್ಮ್ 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 ಜಾಸ್ತಿ ಬೇಕು ಫೋರ್ಸ್. ಹ್ಮ್
ಮೆರವಣಿಗೆಗೆ ಅವ್ರು ಪರ್ಮಿಷನ್ ತೊಗೊಂಡಿರ್ಲಿಲ್ಲ, ಬಟ್ ಬರ್ತೀವಿ ಅಂತಾರೆ, ನೀವೇನು ಮಾಡೋಕ್ಕಲ್ಲ, ಕನ್ನಡದ ಇದು ಕಾರ್ಯಕ್ರಮ, ನೀವೆಲ್ಲ ತಡೆ ಹಾಕಿದ್ರೆ ಪೊಲೀಸ್ನವ್ರಿಗೆ ಧಿಕ್ಕಾರ ಹಾಕ್ತಾರೆ.
ಹೌದು ಹೌದು ಹೌದು. <laughs> ಹಾ
ಸರಿ, ಆಮೇಲೆ ಅವ್ರನ್ನೆಲ್ಲ ಕೇಳ್ದೋ, ಇಲ್ಲ ಸರ್ ಇಲ್ಲೇ ಒಂದು ನಾಲ್ಕು ರೌಂಡು. ಆವಾಗ ಧನ್ವಂತರಿ ರೋಡು ಬಹಳ ಇಂಪಾರ್ಟೆಂಟು, ದೇವರಾಜ ಅರಸ್ ರಸ್ತೆ ಇರಲಿಲ್ಲ, ಧನ್ವಂತರಿ ರೋಡು, ಸಯಾಜಿರಾವ್ ರೋಡು, ಹೀಗೆ ಅಶೋಕ ರೋಡ್ ಇದೆ, ಹಿಂಗೆ ಬಂದುಬಿಡ್ತಾರೆ ಸರ್ ಅಷ್ಟೇ ಅಂತ.
ಹ್ಮ್ ಎಸ್.
ಆ ಸರಿ, ಒಂದು ಲಾರಿಲಿ ಹಿಂಗೆ ಬರ್ತಾರಲ್ಲ, ಎಷ್ಟಿದೆ ವೆಹಿಕಲ್ಸ್ ಅಂತ ಅಂದು, ಎರಡು ಓಪನ್ ವೆಹಿಕಲ್ ಒಂದಿದೆ, ಮತ್ತು ಲಾರಿನಲ್ಲಿ ಕಲಾವಿದರೆಲ್ಲ ಬರ್ತಾ ಇದ್ದಾರೆ.
ಹ್ಮ್
ಆಮೇಲೆ ನೋಡ್ತೀವಿ, ಬಂದರು ಹನ್ನೆರಡುವರೆಗೆ ಬಂದರು ರಾಜ್ಕುಮಾರ್.
ಹ್ಮ್
ಬರ್ತಾ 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 ಜನ ಪೂರ್ತಿ ಅದು ಎಲ್ಲಿದ್ರು ಇಡೀ ಮೈಸೂರು ಸಿಟಿಯ ಇರುವೆಗೂಡುಗಳಲ್ಲಿ ತುಂಬಿಕೊಂಡು ಜನ ಬಂದು ದರ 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 ಅಂತ ಬಂದ್ಬಿಡ್ತಾರಲ್ಲ, ಅಷ್ಟೊಂದು.
ಫುಲ್ ತುಂಬೋಗ್ಬಿಟ್ರಾ?
ನಾನು ಒಂದು ಥರ ಫೋಟೋಸ್ ಇದೆ, ನೀವು ಆಶ್ಚರ್ಯ ಪಟ್ಬಿಡ್ತೀರ, ಇಷ್ಟೊಂದು ಜನ ಬರೋದಕ್ಕೆ ಸಾಧ್ಯನ.
ಹ್ಮ್.